ಎಲ್ಲ ಒಂದು ಪದನೂ ಮಾತಾಡ್ಲಿಕ್ಕೆ ನಂದು ಸಿನಿಮಾ ಇದೆ ಸರ್, ನಾನು ಬದುಕಬೇಕು ಸರ್, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ. ನನ್ ಬೇರೆಯವ್ರು ಯಾರು ಟಿಟಿಕ್ ಪಿಟಿಕ್ ಅಂತಿಲ್ಲ, ಪ್ರಥಮ್ ಯಾಕೆ ಹಿಡ್ಕೋತಾರೆ ಸರ್? ಪ್ರಥಮ್ ಏನ್ ನನ್ಗೆ ಹೇಳೋದ್ರಿಂದ ಏನ್ ಬದಲಾವಣೆ? ನನ್ನ ಸಿನಿಮಾ ನಾನು ಉಳಿಬೇಕಲ್ವ ಸರ್? ನನ್ ಬಿಟ್ಟು ಬಿಡಿ ಸರ್. ನಿಮ್ಮ ACP ಯಾರು ಸಿಕ್ಕರೆ ಹೋಗಿ ಒಂದು ಮಾತು ಕೇಳಿ ಸರ್, ಪ್ರಥಮ್ಗೆ ನಾನು ಕಾನ್ಸ್ಟೇಬಲ್ ಕೆಲಸ ಕೊಡ್ಬೋದಾ ಅಂತ ಕೇಳಿ, ಬರೀ ಒಂದು ವಾರದ ಮಟ್ಟಕ್ಕೆ ಸಂಬಳ ಬೇಡ ಅಂತ. ಒಂದು ದೊಣ್ಣೆ ಸಿಕ್ಕರಲ್ಲಿ ನಿಂತರೆ ಒಬ್ಬೊಬ್ರಿಗೂ ನಾಯಿ ಹೊಡೆದಂಗೆ ಹೊಡೆದ್ಬಿಡ್ತೀನಿ ಸರ್. ಯಾಕೆಂದ್ರೆ ಅಲ್ಲಿರೋ ಒಬ್ಬ ಮಗನು ಅವ್ರ ಅಮ್ಮನಿಗೆ ಒಂದೊತ್ತು ಇಟ್ಕೊಡ್ಸೋ ಯೋಗ್ಯತೆ ಇಲ್ಲ ಸರ್. ಅಲ್ಲಿರೋ ಬೇವರ್ಸಿ ನನ್ನ ಮಕ್ಕಳಿಗೆ ಒಂದು ಸಲ ಈಸ್ಕೊಡಿ ಸರ್. ನೀವು ಇಷ್ಟೆಲ್ಲ ಮಾಡ್ತಿರಲ್ಲ, ನೀವು ನನ್ನ ಅದ್ರ ಬಗ್ಗೆ ಹೇಳುವಂತ ನಾನು ಏನೂ ಹೇಳಲ್ಲ. ನಾನು ಹೇಳೋದು ಒಂದು ಮಾತು, ನಿಮ್ ಕೈಲಿ ಸಾಧ್ಯ ಆದ್ರೆ ಅಲ್ಲಿ ACP ಸಿಕ್ಕರೆ ಒಂದು ವಾರ ಈಸ್ಕೊಡಿ, ಒಂದು ನಾಯಲ್ಲಿ ನಿಂತ್ಕೋಬಾರ್ದು, ಹಂಗ್ ನೋಡ್ಕೋತೀನಿ. ಏನಾದ್ರೂ ಆಗ್ಲಿ ಸರ್ ಮುಂದೆ. ಅಲ್ಲ ಸರ್, ಅಲ್ಲಿ ಏನ್ ಕೆಲಸ, ಇನ್ನು ಒಂದೊತ್ತು ಅವ್ರು ಒಂದು ಇಟ್ಟು ಕೊಡ್ಸಲ್ಲ ಸರ್. ಈ ಬೇವರ್ಸಿ ನಿನ್ ಮಗ ಬಂದು ಎಲ್ಲೋಗಿ ನಿಂತ್ಕೊಂಡಿರ್ತಾರೆ, ಕೂಗ್ತಾ ನಿಂತಿರ್ತಾರೆ. ಮಾಧ್ಯಮದವ್ರು ಅವ್ರ ಕೆಲಸ ಮಾಡಿ ಅವ್ರ ಡ್ಯೂಟಿ.
ಅದು ಯಾರನ್ನಾರು ಕ್ಷಮೆ ಕೇಳಿ ಅಂದ್ರೆ ಡೆಫಿನೆಟ್ಲಿ ಜನಗಳನ್ನ ಕೇಳೋದಕ್ಕೆ ನಮ್ಗೇನೂ ಸಮಸ್ಯೆ ಇಲ್ಲ. ಬಟ್ ನೀವು ಅಷ್ಟಲ್ಲಿ ನಿಂತ್ಕೊಂಡು ಜನಕ್ಕೆ ತೊಂದರೆ ಮಾಡಬೇಡಿ, ನಿಮ್ಮಿಂದಾನು ತೊಂದರೆ ಆಗ್ತಾ ಇದೆ. ನಾವು ಒಂದು ಏರಿಯಾ ಬಳಸ್ಕೊಂಡು ಬರಬೇಕು ಅಂತ ನಮಗೆ ನೋವಾಗುತ್ತಪ್ಪ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಸ್ಟೇಷನ್ ನಿಮ್ಗೊಂದು ವಿಷಯ ಗೊತ್ತಾ? Actually last week Darshan sir ಬರಬೇಕಾಗಿತ್ತಲ್ಲ ಅವ್ರನ್ನ ನೋಡೋಕೆ, ತುಂಬಾ ಸೀರಿಯಸ್ ಆಗಿದೆ ಅನ್ನೋ ವಿಷಯ ಗೊತ್ತಾದಾಗ ಹುಷಾರಿಲ್ಲ. ಮೆಜೆಸ್ಟಿಕ್ ಸಿನಿಮಾ ಕ್ಯಾಮ್ರಾಮನ್ ಅವರು ಅವರೆಲ್ಲ ಸ್ನೇಹಿತರು, ದರ್ಶನ್ ಸರೇ ಬರ್ಬೇಕಾಯ್ತು ನೋಡೋಕೆ. ಅದಾದ್ಮೇಲೆ ಇಶ್ಯೂ ಆಗೋಯ್ತು. Feel sad. ನಾನು ಎಲ್ಲೋ ಅವ್ರ ಬಗ್ಗೆ ಏನು ಹೇಳ್ತಾ, ನನ್ಗಿರೋ ಬೇಸರ ಅಂದ್ರೆ ಅಲ್ಲಿ ನಿಂತ್ಕೊಂಡು ಯಾರು ವೇಸ್ಟ್ ಆಗಿ ಟೈಮ್ ಕಿಲ್ ಮಾಡ್ಕೊಂಡು ಜನಕ್ಕೆ ತೊಂದರೆ ಮಾಡ್ತಾರೆ ಅವ್ರಿಗೆ ಹೇಳಿದೆ, ನೀವೊಂದು ಅರ್ಥ ಮಾಡ್ಕೊಳ್ಳಿ. ಇನ್ನೂ ಅರ್ಥ ಮಾಡ್ಕೊಳ್ಳ ನಾನು ಏನ್ ಹೇಳಿ, ನಾನು ಕೇಳಬೇಕು, ನನಗೇನೂ ಸಮಸ್ಯೆ ಇಲ್ಲ. ಯಾಕೆಂದ್ರೆ ಜನಗಳಿಂದ ಬಂದಿರ್ತೀವ್ರಿ ನಾವು, ಯಾವ್ದಾದ್ರು ಜನಗಳಿಗೆ ಬೇಜಾರು. ಅಟ್ the same time ನೀವು ಅಷ್ಟೇ ಅಲ್ಲಿ ನಿಂತ್ಕೊಂಡು ತೊಂದರೆ ಮಾಡಬೇಡಿ. ನಾನೇನು ಒಂದ್ ಪದ ಹೇಳಿದ್ದೀನಿ, ಎಷ್ಟೋ ಸಲ ಹೇಳಿದೆ ಬೇಡ ಬೇಡ ಅಂದ್ರೆ ಇವರೇ ಮಾಧ್ಯಮದವ್ರು ಹಿಂಸೆ ಮಾಡಿ ಕೇಳೋದಕ್ಕಷ್ಟೇ ನಾನು ಹೇಳೋದು. ಫೋನ್ ಮಾಡಿರ್ತೀವಿ ಗೊತ್ತಾ, ಕೋಟಿಗಟ್ಟಲೆ ಸಾಲ ಮಾಡಿ ಮಾಡಿರ್ತೀವಿ. ಇದೆಲ್ಲ ನೀವು ತಲೆಯಲ್ಲಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೇದಾಗ್ಲಿ. ನಾವು ಹೇಳೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗ್ ಬೇಕಂಗ ಅವ್ರು ಹಾಕೋ ತಮ್ಮನೇಲಿ ನಿಮ್ಗೆ ಬಹುಶಃ ಕನ್ಫ್ಯೂಸ್ ಮಾಡ್ತಾ ಇದೆ. ಅಂಧಾಭಿಮಾನಿಗಳು ಅಂದ್ರೆ ಈ ತರ ತೊಂದರೆ ಮಾಡೋರು, ಅರ್ಥ ಮಾಡ್ಕೊಳ್ಳಿ.
ಈ ಬಿಗ್-ಬಾಸ್ ಪ್ರಥಮನ್ನ ನೋಡಿದ್ರೆ ಹುಚ್ಚ ವೆಂಕಟ ಆಡಿರುವಂತ ಒಂದು ಹಾಡು ಜ್ಞಾಪಕ ಬರುತ್ತೆ, ನಿನಗಿದು ಬೇಕಿತ್ತಾ ಮಗನೇ ಅಂತೇಳಿ. ಬಿಗ್-ಬಾಸ್ ಹೋಗ್ತಾರೆ, ಸೆಲೆಬ್ರಿಟಿ ಆಗ್ತಾರೆ, ಏನೋ ಒಂದು ಸಿನಿಮಾಗಳನ್ನ ಮಾಡ್ತಾರೆ, ಆ ಸಿನಿಮಾ ಗೆಲ್ಲಲ್ಲ, ಕಣ್ಣೀರು ಹಾಕ್ತಾರೆ, ಎಲ್ಲವನ್ನೂ ಮಾಡ್ತಾರೆ, ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾರೆ. ಪ್ರಥಮ್ ಅಂದ್ರೆ ಏನೋ ಒಬ್ಬ ವ್ಯಕ್ತಿ ಅಂತ ಚಿತ್ರರಂಗದಲ್ಲಿ ಒಬ್ರು ಇದ್ದಾರೆ ಅಂತ ಗುರುತಿಸ್ಕೊಂಡಿದ್ದಾರೆ. ಅವ್ರು ಯಾವ ಪವರ್ ಟಿವಿಯವ್ರು ಬಂದು ಮೈಕ್ ಇಟ್ಟಿದ ತಕ್ಷಣನೇ, ಅಪ್ಪ ನಾನು ವಿಚಾರ ತರಬೇಡ್ರಪ್ಪ, ನಾನೊಬ್ಬ ಸಿನಿಮಾ ಮಾಡ್ತಾ ಇದ್ದೀನಿ, ಕೋಟಿ ಕೋಟಿ ಹಾಕಿದ್ದೀನಿ, ಬಂಡವಾಳ ಹಾಕಿದ್ದೀನಿ, ನನ್ನ ಸಿನಿಮಾ ನಡಿಬೇಕು, ಬೇಡಪ್ಪ ಬೇಡಪ್ಪ ಅಂತೇಳಿ ಪವರ್ ಟಿವಿ ಅವರಿಗೆ ಸುದ್ದಿ ಹೇಳ್ತಾ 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 ಕೊನೆಗೆ ಏನಾಯ್ತು? ದರ್ಶನ್ ಅಭಿಮಾನಿಗಳು ಅವರಲ್ಲಿರುವಂಥವರು ಒಬ್ಬರಿಗೂ ಅನ್ನ ಹಾಕೋ ಯೋಗ್ಯತೆ ಇಲ್ಲ, ಅವ್ರಿಗೆ ಒಬ್ಬ ಕಾನ್ಸ್ಟೇಬಲ್ ಹುದ್ದೆ ಕೊಟ್ಬಿಡ್ರಿ, ಒಬ್ಬೊಬ್ಬರನ್ನು ಹೊಡೆದು ಓಡಿಸ್ಬಿಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಇವೆಲ್ಲ ಯಾಕೆ ಬೇಕು ಇವರಿಗೆ? ಯಾಕೆ ಬೇರೆ ಚಲನಚಿತ್ರ ನಟರಿಗೆಲ್ಲ ಬೇಕಾಗಿಲ್ದಿರೋದು ಇವ್ರಿಗೆ ಯಾಕೆ ಬೇಕು? ಒಂದು ಚಿತ್ರ ಬಂತು, ಆ ಚಿತ್ರ ಓಡ್ಲಿಲ್ಲ, ಕಣ್ಣೀರು ಹಾಕೊಂಡು ಚಿತ್ರ ಲಾಸ್ ಆಯಿತು ಅಂತ ಹೇಳುವಂಥ ಪ್ರಥಮು ಈಗ 4-5 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ಪ್ರಥಮು ಈ ಥರ ಅಭಿಮಾನಿಗಳನ್ನ ಚೇಡಿಸಿ ಅವರ ಜೊತೆ ವಿರೋಧ ಕಟ್ಕೊಳ್ಳುವಂಥದ್ದು ಏನೈತೆ? ಬೇಕಾಗಿತ್ತ ಇದೆಲ್ಲಾನು?
ಈ ಮಾಧ್ಯಮಗಳು ಇಂಥವ್ರನ್ನೇ ಹುಡ್ಕೊಂಡು ಹೋಗ್ತಾರಲ್ಲ. ಇವನ್ ಲೂಸ್ ಟಾಕು, ಇವನ್ ಹಿಡ್ಕೊಂಡು ಹೋಗ್ಬೇಕಲ್ಲ, ಇವನು ಒಂದು ಸ್ಟೋರಿ ಮಾಡ್ಬೇಕಲ್ಲ. ಈ ಪರಿಸ್ಥಿತಿಗೆ ಇವತ್ತು ಪ್ರಥಮ್ ಬಂದಿದ್ದಾನೆ ನೋಡಿ. ಹಾದಿ ಬೀದಿನಲ್ಲಿ ಪ್ರಥಮನ್ನ ಓಪನ್ ಆಗಿ ಕರೀತಾ ಇದ್ದಾರೆ. ಏಯ್, 1 ಕೋಟಿ ಜನ ಕರ್ಕೊಂಡು ಬರ್ತೀನಿ ಬಾರೋ, ಏ ಬಾ ಇಲ್ಲಿ ಬಂದು ತಾಕತ್ತಿದ್ರೆ ನಿಂತ್ಕೊಂಡು ಬಾ. ಪವರ್ ಟಿವಿ ಬಂದ, ಇವನ್ ಬೈಟ್ ತಗೊಂಡ, ಸುದ್ದಿ ಮಾಡ್ದ, ಹೋದ. ಆಮೇಲೆ ಪ್ರಥಮ್ ಹೇಳ್ತಾನೆ, ಅಭಿಮಾನಿಗಳಿಗೆ ಏನಾದ್ರೂ ನೋವಾಗಿದ್ರೆ ಕ್ಷಮೆ ಕೇಳ್ತೀನಿ, ಅಭಿಮಾನಿಗಳ ತನ್ನ ತನ್ನ ಕ್ಷಮೆ ಕೇಳ್ತೀನಿ ಅಂತ. ಇರ್ಲಾರ್ದ ಇರುವೆ ಬಿಟ್ಕೊಂಡು ಅದೇನೋ ಕೆರ್ಕಂಡ್ ಗಾಯ ಮಾಡ್ಕೊಂತಾರಂತಲ್ಲ, ಆ ರೀತಿ ಪ್ರಥಮಿನ ಕತೆ ಆಗಿರೋಂಥದ್ದು. ಒಂದು ಬಿಗ್ ಬಾಸ್ ಅಲ್ಲಿ ಸೆಲೆಬ್ರಿಟಿ ಆಗಿರುವಂತಹ ವ್ಯಕ್ತಿ ನಾನು ಯಾವ ರೀತಿ ನಡ್ಕೊಳ್ಬೇಕು? ಇವತ್ತು ಕನ್ನಡ ಚಿತ್ರರಂಗ ಸತ್ತು ಹೋಗಿದೆ. ದರ್ಶನ್ ಅಂತವರು, ಸುದೀಪ್ ಅಂತವರು ಅಂತ ಚಿತ್ರಗಳು, ಯಶ್ ಅಂತವ್ರ ಚಿತ್ರಗಳು ಬಂದ್ರೆ ಇದಕ್ಕೆ ಜೀವ ಬರುತ್ತೆ. ಕಾಟೇರ ಸಿನಿಮಾ ಬಂದು ಒಂದು 6 ತಿಂಗಳು ಚಲನಚಿತ್ರರಂಗವನ್ನು ಸುಧಾರಿಸ್ತು. ಇವತ್ತು ಕನ್ನಡ ಚಿತ್ರವನ್ನ ನೋಡುವವರು ಫ್ಯಾಮಿಲಿ ಜನ ಬರೋದಿಲ್ಲ. ಹಿಂದೆ ಬರ್ತಿದ್ರಲ್ಲ ಗಾಡಿ ಕಟ್ಕೊಂಡು ಫ್ಯಾಮಿಲಿ ಸಮೇತ ಬಂದು ನೋಡ್ತಾರಲ್ಲ, ಆ ರೀತಿ ನೋಡೋರಲ್ಲ. ಇವತ್ತು ಒಂದು ಚಿತ್ರ ಓಡ್ಬೇಕು ಅಂದ್ರೆ, ಒಂದು ಚಿತ್ರ ಯಶಸ್ವಿ ಆಗ್ಬೇಕಂದ್ರೆ ಅಭಿಮಾನಿಗಳಿಂದ. ಅಂತ ಅಭಿಮಾನಿಗಳನ್ನ ದರ್ಶನ್ ಸಂಪಾದನೆ ಮಾಡಿದ್ದಾರೆ. ಅವ್ರು ಕಷ್ಟದಲ್ಲೂ ಇದ್ದೀವಿ, ನಷ್ಟದಲ್ಲೂ ಇದ್ದೀವಿ, ಸುಖದಲ್ಲಿ ಇದ್ದೀವಿ, ದುಃಖದಲ್ಲಿ ಇದ್ದೀವಿ ಅಂತ ಹೇಳುವಂತ ಅಭಿಮಾನಿಗಳನ್ನ ಈಗ ಯಾವ ರೀತಿ ನಡ್ಕೊಳ್ಬೇಕಾಗಿತ್ತು, ಯಾವ ರೀತಿ ಹೇಳ್ಬೇಕಾಗಿತ್ತು? ಪವರ್ ಟಿವಿಯನ್ನು ಬಂದ, ಏ ನಡಿಯಪ್ಪ ಸಾಕು, ಬೇರೆಯವ್ರ ಹತ್ರ ಹೋಗಿ ಕೇಳಪ್ಪ ಅನ್ಬೇಕಾಗಿತ್ತು ಅವನ ಸ್ಟೈಲಲ್ಲೇ. ಅದನ್ನು ಹೇಳದೆ ಏನೋ ಹುಮ್ಮಸ್ಸಲ್ಲಿ ಹೇಳ್ಬಿಟ್ಟು ಮಾಡ್ಕೊಂಡು ಇವತ್ತೇನಾಯ್ತು, ನಾಳೆ ಒಂದು ಸಿನಿಮಾ 5-6 ಕೋಟಿ ರೂಪಾಯಿ ಹಾಕಿ ಏನೋ ಸಿನಿಮಾ ತೆಗಿತೀನಿ ಅಂತ ಹೇಳಿದ್ರಲ್ಲ, ಆ ಸಿನಿಮಾ ರಿಲೀಸ್ ಆದಾಗ ಏನ್ ಮಾಡ್ತಾರೆ? ದರ್ಶನ್ ಅಭಿಮಾನಿಗಳು ಸಹ ಪ್ರಥಮ ಒಂದು ಸಿನಿಮಾ ನೋಡ್ತಿದ್ರೇನೋ, ಅವರೆಲ್ಲ ಹೇಳ್ತಾರೆ ಬಿಗ್ ಬಾಸ್ ಅಲ್ಲಿ ಇದ್ದಾಗ ನಾವು ನಿಂಗೆ ಓಟ್ ಹಾಕಿದ್ವಿ ಅಂತೇಳಿ. ನಾಳೆ ಏನ್ ಮಾಡ್ತಾರೆ, ಪ್ರಥಮನ ಸಿನಿಮಾವನ್ನ ಗೆಲ್ಲಕ್ ಬಿಡಬಾರ್ದು, ನಮ್ಮ ಬಾಸಿಗೆ ಬೈದಿದ್ದಾನೆ ಇವನು ಅಂತೇಳಿ ಅಪಪ್ರಚಾರ ಮಾಡ್ತಾರೆ. ಅಲ್ಲಿಗೆ ಮುಗಿದೋಯ್ತಾ ನಿನ್ನ ಚಿತ್ರರಂಗದ ಜೀವನ ಮುಗಿದೋಯ್ತಾ? ಇದೆಲ್ಲ ಬೇಕಾ ನಿಮ್ಗೆ? ಒಬ್ಬ ಚಲನಚಿತ್ರ ನಟ ನೋಡಿ, ಸುದೀಪ್ ಅವರು ಎಷ್ಟು ಚೆನ್ನಾಗಿ ಸುದ್ದಿಗೋಷ್ಠಿ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸುದ್ದಿಗೋಷ್ಠಿ ಮಾಡಿ ಎಷ್ಟು ಚೆನ್ನಾಗಿ ಪತ್ರಕರ್ತರು ಕೇಳುವಂತ ಪ್ರಶ್ನೆಗೆ ಎಷ್ಟು ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ. ಅದು ಜಾಣ್ಮೆ ಅನ್ನೋದು, ಅದು ಅವರಲ್ಲಿರುವಂತಹ ನೈಪುಣ್ಯತೆ ಅನ್ನೋದು. ಪ್ರಥಮ್ಗೆ ಏನಿದೆ? ಏನೂ ಇಲ್ಲ, ತಲೆಯಲ್ಲಿ ಬುರುಡಲ್ಲಿ ತಲೆಯಲ್ಲಿ ಮೆದಲೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ಕೊಂಡು ಇವತ್ತು ಕಾಂಟ್ರವರ್ಸಿಯನ್ನು ಕ್ರಿಯೇಟ್ ಮಾಡ್ಕೊಂಡು ಇವತ್ತು ಹೇಳ್ತಾರೆ ದರ್ಶನ್ ಅಭಿಮಾನಿಗಳನ್ನ ಲಾಠಿ ತಗೊಂಡು ಹೊಡಿತೀನಿ. ಸುಮ್ಮನೆ ಇರ್ತಾರ ಅವರು? ಈ ಅಜಿತ್ ಹನುಮಕ್ಕನವರು ಇವತ್ತಾಗಿಲ್ವಾ ಟ್ರೋಲ್ ಹಾಕೊಂಡು ಅಭಿಮಾನಿಗಳ ಕಾಲಿಗೆ ಒಂಥರ ಕಾಮಿಡಿ ಪೀಸ್ ಆದಂಗೆ ಆಗಿಲ್ವೇನ? ಹೆಣ್ಮಕ್ಳಿಂದ ಗಂಡು ಮಕ್ಳವರೆಗೂ ಕಾಮಿಡಿ ಮಾಡ್ಕೊಂಡು ಟ್ರೋಲ್ ಆಗ್ಬಿಟ್ಟಿಲ್ವಾ? ಒಂದು ಸುವರ್ಣ ವಾಹಿನಿಯ ಸಂಪಾದಕನಾಗಿ ಟ್ರೋಲ್ ಆಗಿಲ್ವಾ? ಆ ರೀತಿ ನೀವು ಸಹ ಟ್ರೋಲ್ ಆಗ್ತಾ ಇದ್ದೀರಿ. ಮುಗೀತು, ಬಿಡ್ತಾರಾ?
ಫ್ಯಾಮಿಲಿ ಆಡಿಯನ್ಸ್ ಬರೋದಿಲ್ರಿ ಇವತ್ತು ಚಿತ್ರಮಂದಿರಕ್ಕೆ. ಸ್ಟಾರ್ಟಿಂಗಲ್ಲಿ ಅಭಿಮಾನಿಗಳೇ ಚಿತ್ರಗಳನ್ನು ಗೆಲ್ಲಿಸ್ತಾ ಇರುವಂಥದ್ದು. ಇನ್ನಾದರೂ ಪ್ರಥಮ ಈ ಹುಚ್ಚುಚ್ಚಾಟಗಳನ್ನು ಬಿಟ್ಟು, ಈ ಸಿಲ್ಲಿ ಥಿಂಕ್ಗಳನ್ನು ಬಿಟ್ಟು ನಾವೇನಾದರೂ ಸಾಧನೆ ಮಾಡಬೇಕು ಅನ್ನೋದಿದ್ರೆ ಸಾಧನೆ ಮಾಡಿ ತೋರಿಸ್ಲಿ. ಈ ರೀತಿ ಸಿಲ್ಲಿ ಸಿಲ್ಲಿಯಾಗಿ ಮಾಡ್ಕೊಂಡು ಅವ್ರಿಗೆ ಅವ್ರಿಗೆ ಹೇಳ್ಕೊಂಡು ಮೈಕ್ ಸಿಕ್ತು ಅಂತ ಏನೇನೋ ಮಾತಾಡ್ಕೊಂಡು ಕಾಂಟ್ರವರ್ಸಿ ಮಾಡ್ಕೊಂಡು ಅದರಿಂದ ನಷ್ಟ ಆಗೋದು ನಿಮಗೇನೆ, ಅವ್ರಿಗಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಯಾವುದು ಸೃಷ್ಟಿ ಮಾಡೋದಿಲ್ಲ. ತಪ್ಪು ದಾರಿಗೆ ಹೋಗುವಂಥವ್ರನ್ನ ಸರಿ ದಾರಿಗೆ ಬನ್ನಿ ಅಂತ ಹೇಳ್ತೀವಿ. ಕಟ್ಟಿಕೊಳ್ಳುವಂಥ ಜೀವನ ಕಟ್ಟಿಕೊಳ್ಳುವಂಥ ಕೆಲಸ ಮಾಡಿ ಅಂತೀವಿ. ಪತ್ರಕರ್ತರಿಗೂ ಅದೇ ಹೇಳ್ತೀವಿ, ಬೇರೆಯವ್ರಿಗೂ ಅದೇ ಹೇಳ್ತೀವಿ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.